ಒಂದ್ ಐದ್ ನಿಮಿಷ ಒಂದ್ ಐದ್ ನಿಮಿಷ ಡಿಸ್ಟರ್ಬ್ ಮಾಡ್ಬೇಡ. ಒಂದ್ ಐದ್ ನಿಮಿಷ ಪ್ಲೀಸ್. ಈಗ ಬೇಡ, ಈಗ ಬೇಡ, ಈಗ ಇಲ್ಲ ಇಲ್ಲ ಇಲ್ಲ, ಈಗ ಬೇಡ, ಈ ತರ ಬೇಡ. ಆಮ್ಯಾಗ ನೀವು ಸಪ್ರೇಟ್. ಎರಡ್ ಸಲ ಹೇಳ ಅವ್ರು ಬರ್ತಂತ ಹೇಳಿ. ಏ ಅದೆಲ್ಲ ಅರೇಂಜ್ ಮಾಡ್ಕೊ ಇಲ್ಲ ಅದ.
ಕನ್ವೊಕೇಶನ್ ಆದ್ಮೇಲೆ ಡಾಕ್ಟರ್ ಬರ್ತೀರಿ?
ಇನ್ನೂ ಮಾಡಿಲ್ಲ.
ಏ ಅವ್ರು ಯಾರು ಅಲ್ಲಿ ಮಾತಾಡಕ್ ಹೋಗ್ಬೇಡ್ರಿ.
ಏ ವಿಜಯ್, ಅಲ್ಲಿ ಹೋಗಿ ಮುಂದೆ ಹೋಗಿ ಹೇಳಿದಾರ, ಹೊಸಾಗಿದಾರ ಅವ್ರಿಗೆ ಗೊತ್ತಿಲ್ಲ. ಸ್ವಲ್ಪ ಒಂದ್ ಐದ್ ನಿಮಿಷ ಶಾಂತಿ ಇರತ್ತೇಳ ಆಮ್ಯಾಗ. ಮತ್ತ ಆ ನೀವೇ ಕೇಳೋದು ಏನಿದ್ರೆ ನಮ್ದು ಹೇಳುವಂಥದ್ದು ಏನಿಲ್ಲ.
ಡೆವಲಪ್ಮೆಂಟ್ ವರ್ಕ್ ಸಂಬಂಧಪಟ್ಟಂತೆ ಏನಾದ್ರು ಮಾತಾಡ್ತೀವಿ?
ಯಾವ್ದ್ರೆ
ಡೆವಲಪ್ಮೆಂಟ್ ವರ್ಕಿಗೆ ಸಂಬಂಧಪಟ್ಟಂತೆ.
ಕೊಟ್ಟಿದ್ದೀವಿ ನಾವು ಹೇಳಿ ಅವ್ರಿಗೆ ಮಂಡ್ಯನ ಬೆಂಗಳೂರಾಗ ಹೇಳಿದ್ದೆ, ಮಾಡ್ಲಿಕ್ಕೆ ಏನ್ ತೊಂದರೆ ಇಲ್ಲ ಸರ್ಕಾರದಿಂದ ನಮ್ಮ ವತಿಯಿಂದ. ಆದ್ರೆ ಯಾರಿಗೆ ಡಿಸ್ಟರ್ಬ್ ಆಗಬಾರ್ದು, ಶಾಲಾ ಕಾಲೇಜು ಆಸ್ಪತ್ರೆ ವ್ಯವಹಾರಕ್ಕೆ ವಹಿವಾಟಕ್ಕೆ. ಯಾಕೆ ಪ್ರತಿಭಟನೆ ಮಾಡ್ಲಿಕ್ಕೆ ಅವ್ರಿಗೆ ಹಕ್ಕಿದೆ, ಮಾಡುವಂಥದ್ದು ಸಾಕಷ್ಟು ಸಾರಿ ಮಾಡೋದು ಇದೇನು ಹೊಸದಲ್ಲ. kannada ಸಂಘಟನೆಗಳು ಮಾಡಿದಾವೆ ಸಾಕಷ್ಟು ಸಾರಿ, ಮಾಡ್ಲಿಕ್ಕೆ ನಮ್ದೇನು ಅಭ್ಯಂತರ ಏನಿಲ್ಲ. ಆದ್ರೆ ಬೇರೆಯವ್ರಿಗೆ ಇದೇ ಇದ್ರಲ್ಲಿ ತೊಂದರೆ ಆಗಬಾರ್ದು ಅನ್ನೋದು ನಾವ್ ಈಗಾಗಲೇ ಅಪೀಲ್ ಮಾಡಿದ್ವಿ. ಆ ರೀತಿ ಆದ್ರೆ ಒಳ್ಳೇದು.
ಸರ್, ಈಗ ಎಂ ಇ ಎಸ್ ವಿಷಯದ ವಿಚಾರವಾಗಿ ಬೆಳಗಾವಿ ಜಿಲ್ಲೆ ಯಾವ ನಾಯಕರು ಧ್ವನಿ ಎತ್ತುದಿಲ್ಲ ಅಂತ ಎಲ್ಲ kannada ಪರ ಸಂಘಟನೆಗಳು ಆರೋಪ ಮಾಡ್ತಾರೆ.
ಯಾವ್ದ್ರ
ಯಾಕೆ ಆ ಒಂದು ಗಟ್ಟಿ ಅಂತ ವಿಚಾರಗಳು ಆಗ್ತಾ ಇಲ್ಲ ರಾಜಕೀಯವಾಗಿ?
ಅಲ್ಲ, ನಿಷೇಧ ಮಾಡ್ಲಿಕ್ಕೆ ಮಾಡೋದ್ರಿಂದ ಪರಿಹಾರ ಆಗೋಲ್ಲ. ಏನ್ ಮಾಡೋಣ ಈಗ? ನಿಷೇಧ ಮಾಡ್ತಾರೆ, ಓಕೆ, ಅದೇ ಮಾಡ್ಲಿಕ್ಕೆ ಅಂತ ಸಾಕಷ್ಟು ಸಂಘಟನೆ ಮಾಡಿದ್ವಿ. ಈಗ ಅವ್ರವ್ರು ಬೇರೆ ಎಂ ಇ ಎಸ್ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಬರ್ತಾರ ಸ್ಟ್ರೈಕ್ ಮಾಡಕ. ಅದಕ್ಕೇನ್ ಯಾವ್ದು ಲೇಬಲ್ ಅವಶ್ಯಕತೆ ಇಲ್ಲ. ಮತ್ತ ಅದು ಅಧಿ ಅಧಿಕೃತವಾಗಿ ಎಲ್ಲಿದೆ ಅಂತ ನಮಗೂ ಗೊತ್ತಿಲ್ಲ. ಅದು ಯಾವ ಆಕ್ಟಿವಿಟೀಸ್ ಮಾಡ್ತಾರ, ಅದೇನು ಚಾಲ್ತಿಯಲ್ಲಿದೆ. ಎಂ ಎಸ್ ಅಂತ ಹೇಳ್ತೀವಿ, ಹಿಂದೆ ಯಾವಾಗ ಒಂದ್ಸಾರಿ ರಿಜಿಸ್ಟರ್ ಆಗಿರ್ಬೋದು, ಅದು ಹಾಗೆ ಅಲ್ಲ ನನ್ನ ಲೆಕ್ಕ. ಮತ್ತೀಗ ಅದು ಇದ್ದಾಗ ಅದ್ ಹೆಂಗೆ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಬ್ಯಾನ್ ಮಾಡಿದ್ರೆ ಮತ್ತೆ ಬೇರೆ ಹೆಸರು ಮ್ಯಾಗ ಬರ್ಬೋದು. ಅದು ಪರಿಹಾರ ಅಲ್ಲ. ಆದಷ್ಟು ಸರ್ಕಾರಗಳು ಜಿಲ್ಲಾಡಳಿತ ಅದ್ರ ಬಗ್ಗೆ ಆಗದಂಗೆ ಕಾರ್ಯಕ್ರಮ ಹಾಕ್ಬೇಕು. ಸೊ ಈಗ ಹಿಂದಿದ್ದಂತ ಎಪ್ಪತ್ತು ವರ್ಷ ನಂತರ, ಮೂವತ್ತು ವರ್ಷ ನಂತರ, ಐವತ್ತು ವರ್ಷ ನಂತರ ಈಗ ನೋಡಿದ್ರೆ ಬಹಳ ವ್ಯತ್ಯಾಸ ಇದೆ. ಅವಾಗಿನ kannada ಮರಾಠಿ ಘರ್ಷಣೆಗೆ ಇವತ್ತಿಗೆ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಇರ್ಬೋದು ನನ್ನ ಲೆಕ್ಕಲೆ ಹಿಂದೆ ನೋಡಿದಾಗ.
ಸರ್ ಸರ್ ಇಲ್ಲಿ
ಸೊ ಅದಕ್ಕೆ ಸರ್ಕಾರ ಹಲವಾರು ಕಾರ್ಯಕ್ರಮ ಯೋಜನೆಗಳು ಹಾಕುವ ಮುಖಾಂತರ ಸಂಪೂರ್ಣವಾಗಿ ನಿಯಂತ್ರಣ ಮಾಡೋದು ಒಳ್ಳೆಯ ದಾರಿ.
ಇಲ್ಲಿ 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 ಎಲ್ಲ ಇಲ್ಲೆಲ್ಲ ಸರ್
ಮರಾಠಿ ಜನ ಮೇನ್ ಸ್ಟ್ರೀಮಕ್ ಬಂದ್ರೆ ಮೈಬೂಬ ಮೈಬೂಬ ಮೇನ್ ಸ್ಟ್ರೀಮಕ್ ಬಂದ್ ಬಂದ್ ಬಿಟ್ರೆ ಅವ್ರು ಈ ವಿಷಯ ಈ ಈ ಹಾದಿಗೆ ಹೋಗ್ಲಿಕ್ಕೆ ಅವಶ್ಯಕತೆ ಇಲ್ಲ.
ಬರೋದ ಇದನ್ನ ಎಲ್ಲಿವರೆಗೆ ಹೋರಾಟ ಮಾಡೋರ್ರೆ? ಇದನ್ನ ಎಲ್ಲಿವರೆಗೆ ಮಾಡಕ್ಕೆ ಸಾಧ್ಯ ಇಲ್ಲ. ಈಗ ಗಡಿ ವಿವಾದ ಇದು ನಾವು ಆ ಕಡೆ ಹೋಗೋದು ಮುಗಿದು ಹೋದ ಅಧ್ಯಾಯ ಇದು. ಮೂವತ್ತು ವರ್ಷದಿಂದ ಹಿಂದೆ ಮುಗಿದಿದೆ, ಹೊಸದೇನಿಲ್ಲ. ಇದು ಮಾಡೋದ್ರಿಂದ ಪರಿಹಾರ ಆಗೋದಿಲ್ಲ. ಅವರು ಮುಖ್ಯವಾಹಿನಿಗೆ ಬರ್ಬೇಕು.
ಸರ್, ಈಗ ಮಹಾರಾಷ್ಟ್ರ ಸರ್ಕಾರ ಮಹಾರಾಷ್ಟ್ರ ಸರ್, ಈಗ ಮಹಾರಾಷ್ಟ್ರ ಸರ್ಕಾರ ಗಡಿ ಭಾಗದಲ್ಲಿರ್ತಕ್ಕಂಥ ಮರಾಠಿ ಭಾಷೆಗೆ ಉದ್ಯೋಗದಲ್ಲಿ ಮೀಸಲಾತಿ ರಾಷ್ಟ್ರ ಉದ್ಯೋಗ.
ಸರ್, ಇಲ್ಲಿ ಇಲ್ಲಿ ಎಲ್ಲ
ಇಲ್ಲ ಇಲ್ಲ, ನಮ್ಮ ಕರ್ನಾಟಕದವ್ರಿಗೆ ಅಂತ ಕೊಟ್ಟಿಲ್ಲ, ಅದು ಕನ್ಫ್ಯೂಸ್. ಆ ಥರ ಆರ್ಡರ್ ಏನಿಲ್ಲ, ಅದು ಬೇರೆ ರೀತಿ ಇದೆ, ನಮ್ಮವ್ರಿಗಂತಿಲ್ಲ. ಅದ್ ಹಿಂದೆ ಮೆಡಿಕಲ್ ಕೂಡ ಕೊಡ್ತಾ ಇದ್ರು, ಅದು ಕೂಡ ನಮ್ಮವ್ರಿಗೆಲ್ಲ. ಅವ್ರಿಗೆ ಇಲ್ಲಿ ಮಾಡಿಸ್ಲಿಕ್ಕೆ ಅವಕಾಶ ಕೊಟ್ರು ಅಷ್ಟೇ ಅವರು. ಮಹಾರಾಷ್ಟ್ರ ಜನಕ್ಕೆ
ಈಗಲೂ ಇದೆ ಸರ್,
ಈಗಲೂ ಇದೆ.
ಅಲ್ಲ, ಇಲ್ಲೇ ಮಾಡ್ತಾರೆ, ನಮ್ಮವ್ರಿಗೆ ಕೊಡ್ತಾ ಇಲ್ಲ, ನಮ್ಮವ್ರಿಗೆ ಇಲ್ಲಿ ಕೊಡ್ತಾರ ಅವ್ರು.
ಅಲ್ಲ ಸರ್, ಇವ್ರ ಕಡೆ ಅಫಿಡವಿಟ್ ತಗೋತಾ ಇದ್ದಾರೆ. ನಾವು ಮಹಾರಾಷ್ಟ್ರ ಕಮಿಟೆಡ್ ಆದೀವಿ ಅಂತ ಬರೆದು ಕೊಟ್ರೆ ಅವ್ರಿಗೆ ಅದು ಕೊಡ್ತಾ ಇದ್ದಾರೆ.
ಎಂ ಇ ಎಸ್ ಇದು ಬೇಕು ಸರ್.
ಎಂ ಎಸ್ ರೆಕಮೆಂಡೇಶನ್.
ನಾನು ಮರಾಠಿ ಭಾಷೆಗೆ
ಎಷ್ಟ್ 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 ಜನ ಅದಾರ ಅವ್ರು?
ಅವ್ರ ಪುರಾವೆ ರೆಡಿ ಮಾಡಿ
ಭಾಳ ಜನಕ್ಕೆ ಬಂದಿದೆ ಸರ್, ಬೆಳಗಾವಿ ಭಾಳ ಜನಕ್ಕೆ ಬಂದಿದೆ ಸರ್.
ಹಾ, ಬೇರೆ ಅದ್ ನಮ್ ಕಡೆ ನಮ್ಮ ಸರ್ಕಾರ ಕಡೆ ಲೆಕ್ಕ ಇಲ್ಲ, ಅದು ಆ ಸ- ಅಂಕಿಅಂಶ ನಮ್ ಕಡೆ ಸಿಗೋಲ್ಲ.
ಬಂದಿದೆ ಸರ್. ಅವ್ರದ್ದೇನ್ ಪಾಲಿಸಿ ಅಂದ್ರೆ ಕರ್ನಾಟಕದವ್ರು ನಮ್ಗೆ ಏನು ಮಾಡ್ತಾ ಇಲ್ಲ, ಮಹಾರಾಷ್ಟ್ರದವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗ ಆರೋಗ್ಯ ವಿಮೆ ಮಾಡಿಸಿದ್ರು, ಈಗ ಉದ್ಯೋಗದಲ್ಲೇ ಮೀಸಲಾತಿ ಕೊಟ್ಟರು. ಇಲ್ಲಿ ಹುಳ ಹುಳ ಎಲ್ಲ ತನಕ ಇದಾವ್ರಿ, ಅಲ್ಲಿ ಮಹಾರಾಷ್ಟ್ರದಾಗ ಹುಳ ಇದ್ದಾವ್ರೆ.
ನೋಡಿ, ನಾವೆಲ್ಲ ಸರ್ಕಾರ ಸ್ಕೀಮು ಅವ್ರಿಗೆ ಸಿಗ್ತಾವ, ಯಾವ್ರನ್ನೇನ ಹೊರತುಪಡಿಸಿ ಅಂತ ಹೇಳಕ್ಕಲ್ಲ.
ಅವ್ರ ಪುರಾವೆ
ಯಾರು ನಮ್ಮಲ್ಲಿದ್ದಾರೆ ಎಲ್ಲ ಭಾಷಿಕರಿಗೆ ಸಿಕ್ಕೇ ಸಿಗ್ತದೆ. ನರೇಗಾದಾಗ ಹೆಚ್ಚು ಆಗೋದು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ, ಅದು ಗಡಿ ಭಾಗದಲ್ಲಿ ಹೆಚ್ಚು ನರೇಗಾ ನಾವು ಹೈಯೆಸ್ಟ್ ಕಾಮಗಾರಿ ಕೊಡ್ತಾ ಇದೀವಿ. ಸರ್ಕಾರದ ಎಲ್ಲ ಲಾಭಗಳು ಎಲ್ಲರಿಗೂ ಸಿಗ್ತಾ ಇದೆ. ಸೊ ಅವ್ರೇನೋ ಒಂದ್ ಪರ್ಸೆಂಟ್ ಕೊಟ್ಟು ಆ ಥರ ನೂರ್ ಪರ್ಸೆಂಟ್ ಲಾಭ ಪಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ವಿ.
ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಈಗ ಇಲ್ಲಿ ಮರಾಠಿ ಮೀಡಿಯಂ ಸ್ಟೂಡೆಂಟ್ಸ್ ಅಲೌ ಮಾಡ್ತೇನೆ ಅಂತ ಮೊನ್ನೆ ವಿಧಾನಸಭಾ ಪರಿಷತ್ ಅವ್ರು ಅನೌನ್ಸ್ ಮಾಡಿದ್ದಾರೆ ಸರ್. ಸೊ ಈ ತರ ಮಾಡೋದ್ರಿಂದ ಇಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡಿದಾಗುತ್ತೆ.
ಡಿಸ್ಟರ್ಬೆನ್ಸ್ ಆದ್ರೆ ಪರಿಹಾರ ಮಾಡ್ಲಿಕ್ಕೆ ಆಗೋಲ್ಲ. ಈಗ ಹೇಳ್ತಾರೆ ಎಷ್ಟ್ ಜನ ಕೊಡೋರ್ರಿ, ನಮ್ಮಲ್ಲೇ ಅಲ್ಲೇ ಕೊಡ್ಲಿಕ್ಕೆ ಆಗೋಲ್ಲ, ನಮ್ ನಮ್ ಸ್ಟೇಟ್ ನಲ್ಲೇ ನಮ್ಗ್ ಕೊಡ್ಲಿಕ್ಕೆ ಆಗೋಲ್ಲ, ನಮ್ದೇ ಲೋಡ್ ಆಗಿದೆ. ಇನ್ನು ಬೆಳಗಾವದವರಿಗೆ ಎಷ್ಟು ಕೊಡ್ಲಿಕ್ಕೆ ಸಾಧ್ಯ ಇದೆ ಆ ಸರ್ಕಾರ? ಅದು ಅದು ಬಹಳ ಮುಖ್ಯವಾಗಿರುವಂತ ಅಂಶ.
ಈಗ ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಆಯಾ ರಾಜ್ಯಗಳು ಆಯಾ ರಾಜ್ಯಗಳಲ್ಲಿ ಅಷ್ಟೇ ಆಡಳಿತ ಮಾಡ್ತಾರೆ. ಆದ್ರೆ ಮಹಾರಾಷ್ಟ್ರದವ್ರಿಗೆ ಬಾರ್ಡರ್ ಕ್ರಾಸ್ ಮಾಡಿ ಬೆಳಗಾವಿ ಎಂಟ್ರಿ ಮಾಡ್ತಿದ್ದಾರೆ ಇಲ್ಲಿಗಲ್ ಆಗಿ. ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಇಲ್ಲೇ ಅಡ್ಮಿನಿಸ್ಟ್ರೇಷನ್ ಅದಕ್ಕೆ
ಇಲ್ಲ, ಅವರು ಹೇಳ್ತಾರೆ ಅದು ಅವ್ರ ಆ ಸರ್ಕಾರಕ್ಕೆ ಸಂಬಂಧಪಟ್ಟದ ಕಾರ್ಯಕ್ರಮ ಹೊರತಾಗಿ ಕರ್ನಾಟಕ ಜನತೆ ಕೊಡ್ಲಿಕ್ಕಲ್ಲ ಅನ್ನೋದು ನಮ್ಮ ಭಾವನೆ ಇದೆ. ಇಲ್ಲಿಂದ ಅದನ್ನ ಉಪಯೋಗ ತಗೋತಾರ ಅಷ್ಟೇ ಹೊರತಾಗಿ ನಮ್ಮವ್ರಿಗೆ ಯಾರು ಕೊಡ್ತಾರೆ, ಇಲ್ಲಿ ಮರಾಠಿಗರು ಏನಾರ ಕೊಡ್ತಾರ ಅವ್ರ ಸ್ಪೆಷಲ್ ಆಗಿ?
ಇಲ್ಲಿ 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 ಮೆಜಾರಿಟಿ ಕೊಡ್ತಾ ಇದ್ದಾರೆ ಸರ್.
ಎಷ್ಟ್ ಎಷ್ಟ್ ಜನ ಕೊಟ್ಟಾರ?
ನಿಪ್ಪಾಣಿ, ಬಾಲ್ಕಿ, ಬೀದರ್, ಬಾಲ್ಕಿ ಅಂತ ಏನೋ ಅವ್ರು ಘೋಷಣೆ ಹಾಕ್ತಾರಲ್ಲ, ಆ ಏರಿಯಾದ ಎಲ್ಲ ಮರಾಠಿಗಳಿಗೆ ಕೊಡ್ತಾ ಇದ್ದಾರೆ ಸರ್. ಮಹಾರಾಷ್ಟ್ರದ ಯೋಜನೆ ಕರ್ನಾಟಕದ ಜನ, ಅದಕ್ಕಾಗಿ ಅಬ್ಜೆಕ್ಷನ್ ಬಂದಿರುತ್ತೆ ಅಲ್ಲಿ ಸರ್. ಅವರು ತಮ್ಮ ಬಾರ್ಡರ್ ಕ್ರಾಸ್ ಲಿಮಿಟ್ ಕ್ರಾಸ್ ಮಾಡಿ ಒಳಗಡೆ ಎಂಟ್ರಿ ಮಾಡ್ತಾ ಇದ್ದಾರೆ.
ಜಿಲ್ಲಾಡಳಿತ ಸರ್ಕಾರ ಅದ್ರ ಬಗ್ಗೆ ಪರ್- ಪ- ಪರಿಶೀಲನೆ ಮಾಡ್ಬೇಕು.
ಉದ್ದೇಶ ಒಂದೇ, ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಬಾಕಿ ಇದೆ, ಅದಕ್ಕೆ ದಾಖಲಾತಿ ಸಂಗ್ರಹ ಮಾಡೋದಕ್ಕೆ ಅವರು ಮಹಾ ಷಡ್ಯಂತ್ರ ಮಾಡ್ತಾರೆ ಅಂತ ಮಾಡ್ತಾರೆ.
ಅದೇ ಹೇಳಲ್ಲ, ಎಷ್ಟು ಪರ್ಸೆಂಟ್ ಆಗೋದ್ರ ಅದ?
ಅಂದ್ರೆ ಈ ರೀತಿ
ಅಷ್ಟು ಜನ ಅಫಿಡವಿಟ್ ಹಾಕ್ರೆ ಅದ್ರ ವಿರೋಧವಾಗಿ ಹಾಕಕ್ಕೆ ಎಷ್ಟು ಜನ ಅದಾರೆ? ಅದಾಗದ್ ಮಾತದು. ಈ ಗಡಿವಾದ ಮುಗಿದು ಹೋದ ಅಧ್ಯಾಯ. ಇನ್ನವ್ರಿಗೆ ಹೆಲ್ಪ್ ಮಾಡೋಂಗಿದ್ರೆ ಅವ್ರೇನ ಬಹಳ ಪ್ರೇಮ್ ಇದ್ರೆ ಮಾಡ್ಲಿ ಮಾಡಕ. ಈ ನಮ್ದು ಇದು ಹೋಗ್ತೈತೆ ಅನ್ನೋದು ಬಿಟ್ಟು ಕಾರ್ಯಕ್ರಮ ಬೇಕಾದ್ರೆ ಏನ್ ಎಲ್ಲಾರು ಎಲ್ಲ ಕೊಡ್ಲಿ, ನಮ್ದೇ ತಗೊಂಡು ಪ್ರೇಮ ಏನ್ ತೋರ್ತೇವೆ.
ಅವ್ರಿಗೆ ಆಟಿ ಇದು ಉತ್ತಾರ ಕೊಡ್ತಿರಲ್ಲ, ಮರಾಠಿಯಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಈವರೆಗೂ ಈ ಉತ್ತಾರ ಕೊಡ್ಬೇಕಾದ್ರೂ ಅವ್ರಿಗೆ ಕೈಲಿ ಬರ್ದು ಮರಾಠಿಯಲ್ಲಿ ಕೊಡ್ತಾರೆ, ಅದನ್ನ ಯಾಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿ.
ಅವ್ರ ಡಿಮಾಂಡ್ ಇದೆ ಕೊಡ್ಬೇಕಂತ, ನಮ್ಮದ್ ಕನ್ನಡನೇ ಇದಿರಲ್ಲ.
ಇಲ್ಲ ಸರ್, ಅವ್ರು ಬ- ಅಲ್ಲಿ ನಮಗೇನು kannada ಬಾರ್ಡರ್ ಭಾಗ ಇದೆ ಅವ್ರಿಗೆ.
ಹ್ಮ್ ಹಳೇದ ಹಂಗೆ ಇದೆ, ಕೆಲವು ಹಳೇದ ಹಂಗೆ ಬಿಫೋರ್ ಇಂಡಿಪೆಂಡೆಂಟ್ ಏನಿತ್ತು ಅದ್ ಹಂಗೆ ಕ್ಯಾರಿ ಆನ್ ಆಗಿದೆ.
ಸರ್, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿಮ್ದೇ ಸರ್ಕಾರ ಇತ್ತು, ನೀವೇ ಯಾವಾಗ ಆದೇಶ ಮಾಡಿದ್ರಿ ಯಾವುದೇ ರೀತಿಯಿಂದ ಕೈಗಾರಿಕೆಯಲ್ಲಿ ಬರಬಾರ್ದು ಉತ್ತಾರಾಗಿ.
ಹ್ಮ್ ಈಗೆಲ್ಲ ಕಂಪ್ಯೂಟರೈಸ್ ಬಂದಲ್ಲ ಈಗ.
ಮತ್ತೆ ಈಗ ಆದ್ರೂ ಕೊಡ್ತಿದ್ದಾರೆ ಸರ್.
ಈಗ ಮರಾಠಿಯಲ್ಲಿ ಕೊಡ್ತಾ ಇದ್ದಾರೆ,
ಈ ಸೊತ್ತು
ಹ್ಮ್
ಮರಾಠಿಯಲ್ಲೇ ಬರೆದು ಕೊಡ್ತಾ ಇದ್ದಾರೆ.
ಈ ಸೊತ್ತು ಇಂಪ್ಲಿಮೆಂಟ್ ಆಗಿಲ್ಲ ಸರ್ ಬೆಳಗಾವಿ.
ಬೆಳಗಾವಿ ತಾಲೂಕು
ಎಲ್ಲ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಕನ್ನಡದಲ್ಲಿ ಅನುವಾದ ಆಗಿಲ್ಲ ಸರ್. ಅದಕ್ಕೆ ಅದೊಂದು ಸಮಸ್ಯೆ ಇದೆ. ಅದಕ್ಕಾಗಿ ಅವರು ಹ್ಯಾಂಡ್ ರೈಟರ್ ಕಂಟಿನ್ಯೂ ಮಾಡಿದ್ದಾರೆ ಕೆಲವು.
ನೋಡೋಣ, ಅದ್ರ ಬಗ್ಗೆ ಜಿಲ್ಲಾಡಳಿತ ಯಾವ ಇಲಾಖೆ ಸಂಬಂಧಪಟ್ಟ ಚರ್ಚೆ ಮಾಡೋಣ. ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ನಮಗೆ, ನಮ್ಮ ಪ್ರೊಟೆಕ್ಷನ್ಗೆ ಏನ್ ಮಾಡ್ಬೇಕಿದೆ ಮಾಡುವಂತ ಪ್ರಯತ್ನ ಮಾಡೋಣ.
ಸರ್, ಈ ರಾಜ್ಯದಲ್ಲಿ ರಾಜ್ಯದಲ್ಲಿ
ಸರ್, ಈಗ ಬಜೆಟ್ ಡೆವಲಪ್ಮೆಂಟ್ ಬಜೆಟ್ ಸರ್, ಈಗ ಬಜೆಟ್ ನಲ್ಲಿ ತಾವು ಏನೇನ್ ನಿರೀಕ್ಷೆ ಇಟ್ಕೊಂಡಿದ್ರೆ, ಏನೇನ್ ಸ್ಯಾಂಕ್ಷನ್ ಅದು ಯಾವ ಪೆಂಡಿಂಗ್ ಬೆಳಗಾವಿ ಜಿಲ್ಲೆ?
ಪೆಂಡಿಂಗ್ ನಮ್ದು ಬಹು ನಿರೀಕ್ಷಿತ ಎಲಿವೇಟೆಡ್ ಕಾರಿಡಾರ್ ಅದು ಮಾಡ್ತೀವಿ ಸರಿ. ನಮ್ಮ ಬಜೆಟ್ ನಲ್ಲಿ ದುಡ್ಡು ಕೊಟ್ಟಿದ್ದಾರೆ. ಸೊ ಡಿ ಸಿ ಆಫೀಸ್ಗೂ ಐವತ್ತೈದು ಕೋಟಿ ಕೊಟ್ಟಿದ್ದಾರೆ. ಸೊ ಅದನ್ನ ಎರಡು ಹಂತದಲ್ಲಿ ತೋತಿ, ಈ ಸಾರಿ ತೋತಿ, ನೆಕ್ಸ್ಟ್ ಸಾರಿ ತೋತಿ, ಅಂದ್ರೆ ಹಂಡ್ರೆಡ್ ಹಂಡ್ರೆಡ್ ಟೆನ್ ಕ್ರೋರ್ಗೆ ಮಾಡ್ತೀವಿ. ಸೊ ಇನ್ನು ಮಿಕ್ಕಿದೆಲ್ಲ ಬಜೆಟ್ ಅಲ್ಲಿ ಬಂದಿದೆ. ಆಯಾ ಇಲಾಖೆಯವರು ಅದೇನು ಬಜೆಟ್ ನಲ್ಲಿ ಬರ್ಬೇಕಂತೇನಿಲ್ಲ, ನೇರವಾಗಿ ನೀರಾವರಿ, ರಸ್ತೆಗಳು, ಮೈನರ್ ಇರಿಗೇಷನ್, ಸ್ಕೂಲು ಅವೆಲ್ಲ ಆಯಾ ಇಲಾಖೆಯವ್ರು ನೇರವಾಗಿ ಕೊಡ್ತಾರೆ ಅಷ್ಟೇ.
Super super super
ಮೇಲ್ಸೇತುವೆ ವಿಚಾರ, ಮೇಲ್ಸೇತುವೆ ಆಗುವುದು ಅಂತ ಬಹಳಷ್ಟು ನಿರೀಕ್ಷೆ ಇದೆ ಸರ್ ಈ ಇದರಲ್ಲಿ.
ಇದೆಲ್ಲ ದುಡ್ಡು ಕೊಟ್ಟಿದ್ದಾರೆ. ಈಗ ನಮ್ಮ ಬಜೆಟ್ ನಲ್ಲೇ ಘೋಷಣೆ ಇಲ್ಲ, ಸಾವಿರ ಕೋಟಿ ಬ್ರಿಡ್ಜಸ್ ಕೊಟ್ಟಿದ್ದಾರೆ. ಆ ಬ್ರಿಡ್ಜ್ ನಲ್ಲಿ ತಗೊಳ್ಳಿಕ್ಕೆ ಕೇಳಿದ್ದಾರೆ.
ಆಮೇಲೆ ಗೋಕಾಕ್ ಗೋಕಾಕಲ್ಲಿ ನಾಲ್ಕಲ್ಲಿ ಒಂದು ಗ್ಲಾಸ್ ಪೂಜೆ ಮಾಡ್ತೀವಿ ಅಂತ ಹೇಳಿ.
sir, ಹೊಸ ಇಂದಿರಾ
ಆ, ಅದಿದೆ ಸ- ಪ್ರವಾಸೋದ್ಯಮ ಇಲಾಖೆಯಿಂದ ಈಗ ಒಂದು ಡಿ ಪಿ ಸಿ ಮಾಡ್ತಾ ಇದ್ದಾರೆ. ಅದ. ಅದು ಗ್ಲಾಸ್ ಬ್ರಿಡ್ಜ್ ಮಾಡ್ತಾ ಇಲ್ಲ, ಬೇರೆ ರೀತಿಯಿಂದ ಮನೋರೈಲ್ ಟೈಪ್ ಮಾಡ್ಲಿಕ್ಕೆ ಪ್ರವಾಸೋದ್ಯಮ ಇಲಾಖೆಯವರು ಒಂದು ಮಾಡ್ತಾರೆ.
ಸರ್, ಹೊಸದಾಗಿ ಇಂದಿರಾ ಕ್ಯಾಂಟೀನ್ಗಳನ್ನ ಬೆಳಗಾವಿನಾಗ ಸ್ಥಾಪನೆ ಮಾಡ್ತೀವಿ ಅಂತಂದು ಅದ್ರ ಬಗ್ಗೆ ಲೊಕೇಶನ್ ಬಗ್ಗೆ ಆಗಿನ ಆ, ನಗರಾಭಿವೃದ್ಧಿ ಸಚಿವರು ಕೂಡ ಅದ್ರ ಬಗ್ಗೆ ಒಂದು ವಿಸಿಟ್ ಮಾಡಿದ್ರು ಬೆಳಗಾವಿ. ಒಂದು ವರ್ಷ ಕಾಲಾವಧಿ ಕಳೆದ್ರು ಕೂಡ ಇನ್ನೂವರೆಗೂ ಹೊಸ ಇಂದಿರಾ ಕ್ಯಾಂಟೀನ್ಗಳು ಸ್ಥಾಪನೆ ಆಗ್ತಾ ಇದೆ.
ಕರೆಕ್ಟ್. ಈಗ ನಮ್ಮ ಸರ್ಕಾರಿ ಜಾಗ ಸಿಗ್ತಾ ಇದೆ ಕೆಲವು ಕಡೆ, ಎಲ್ಲೆಲ್ಲಿ ಇದೆ ಅಲ್ಲಿ ಮಾಡಿಬಿಟ್ಟಿವಿ, ಅವೈಲೇಬಲ್ ಎಲ್ಲಿದೆ ಮಾಡಿ. ಈಗ ಇನ್ನು ಕೆಲವು ಕಡೆ ಜಾಗದ ಸಮಸ್ಯೆ ಇರೋದ್ರಿಂದ ಮತ್ತು ಅದು ಎಲ್ಲಿ ಬೇಕೋ ಅಲ್ಲೇ ಬೇಕ್ರೆ. ನಾವ್ ಯಾವ್ದೋ ಎಲ್ಲೇ ಮೂಲೆಯಲ್ಲಿ ತೆಗೆದ್ರು ಪ್ರಯೋಜನ ಇಲ್ಲ. ಸರ್ಕಲ್ನಲ್ಲೇ ಇರಬೇಕು, ತಹಶೀಲ್ದಾರ್ ಆಫೀಸ್ ಇರಬೇಕು, ಕಚೇರಿ ಇರಬೇಕು, ಅಥವಾ ಕೋರ್ಟ್ ಇರಬೇಕು ಅಂದ್ರೆ ಯೂಸ್ ಆಗೋದು. ಅದು ನಮ್ಮ ಕಡೆ ಬೇರೆ ಜಾಗ ಇದೆ, ಒಳಗಡೆ ಇದೆ. ಸೊ ಹಿಂಗಾಗಿ ಬಹಳಷ್ಟು ಕಡೆ ಸಮಸ್ಯೆ ಆಗಿದೆ.
ಸರ್, ಈಗ ಉದ್ಘಾಟನೆ ಯಾವಾಗ?
ಸರ್, ಈಗ ರಾಜಣ್ಣ ಪ್ರಕರಣ ಎಲ್ಲಿಗೆ ಬಂತು?
ಯಾವ್ದ್ರೆ
ಸರ್, ರಾಜಣ್ಣ ಅವ್ರ ಹನಿ ಟ್ರ್ಯಾಪ್ ಕೇಸ್ ಏನಿದೆ ಸುದ್ದಿ ಎಲ್ಲಿಗೆ ಬಂತು?
ಕಂಪ್ಲೇಂಟ್ ಕೊಡ್ಬೇಕಲ್ಲ, ಕೊಟ್ಟ ಮ್ಯಾಗ ಮುಂದಿನ ದಾರಿ.
ಸರ್, ಸರ್
ಅದಕ್ಕಾಗಿ ಕೊಟ್ಟು ಅಂತ ಹೇಳಿದ್ರು. ಆಲ್ರೆಡಿ ಹೇಳಿದ್ರು ಎರಡು ದಿನ ಆಯ್ತು.
ಕೊಡ್ತಾರೆ ಕೊಡ್ತಾರೆ, ಅದೇ ಕೊಡ್ಲಿಕ್ಕೆ ಟೈಮ್ ಇದ್ರೆ ಕೊಡ್ತಾರೆ.
ಸರ್, ವಿಶೇಷವಾಗಿ ಪರಿಶಿಷ್ಟ ವರ್ಗದ ನಾಯಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನಾಯಕ ರಾಜಕೀಯವಾಗಿ ಬೆಳೀತಾ ಇದ್ದಾರೆ.
ರೈತ ನಾಯಕರನ್ನ
ಈಗ
ಪರಿಶಿಷ್ಟ ಅಂತಿಲ್ಲ, ಗರ್ಜಿಸುವ ಹುಲಿಗೆ ಪರಿಶಿಷ್ಟಲ್ಲಿ ಯಾರು ಬಂದ್ರು ಯಾವ ಗರ್ಜಿಸ್ತಾವ ಅದಕ್ಕೆಲ್ಲ ಸಿಡಿ ತೋರಿಸುವಂತ ಕೆಲಸ ಆಗ್ತದೆ.
ಬಂದ ಏನಾದ್ರೂ ಹೈಕಮಾಂಡ್ಗೆ ದೂರು ಕೊಡುವಂತದ್ದು ಈ ರೀತಿ
ದೂರು ಕೊಡಂತ ಏನ್ ಅವ್ರು ತಗೋಬೇಕಲ್ಲ, ಏನ್ ದೂರು ಕೊಡೋದ್ರಾಗ ಅವರೇ ತಗೋಬೇಕು. ಯಾರ
ಸರ್, ಈಗ ಗವರ್ಮೆಂಟ್ ಒಬ್ಬರು ಪ್ರಭಾವಿ ಸಚಿವರು
ಸರ್, ಸಿಡಿ ಫ್ಯಾಕ್ಟರಿ ಕನಕಪುರದಲ್ಲಿ ಇದ್ದು ಬೆಂಗಳೂರಲ್ಲಿ ಇದೀವಿ ಅಂತ ಹೇಳಿ.
ಇಲ್ಲ, ಅದನ್ನೇ ಪೊಲೀಸರ ಹತ್ರ ಪತ್ತೆ ಹಚ್ಬೇಕಲ್ಲ, ಯಾರು ಎಲ್ಲಿದೆ ಅಂತ ಹೆಂಗ್ ಗೊತ್ತಾಗುತ್ತೆ?
ಸರ್, ಸರ್ ಗವರ್ಮೆಂಟ್ ಪ್ರಭಾವಿ ಸಚಿವರು ಒಬ್ಬರು ಇನ್ವಾಲ್ವ್ ಅದಾರ ಅಂತ ಹೇಳಿ it's a known fact sir. Case, that is why government is not serious ಅಂತ.
ಇನ್ನೂ ಅವರು ಕಂಪ್ಲೇಂಟ್ ಕೊಡ್ಬೇಕು, ರಿಜಿಸ್ಟರ್ ಆಗ್ಬೇಕು. ಅದು ಮುಂದುವರೆದಾಗ ಅದ್ರ ಬಗ್ಗೆ ಈ ಸದ್ಯನೇ ಹೇಳಲಿಕ್ಕೆ ಆಗೋಲ್ಲ.
ಮುನಿರತ್ನ ಅವರು ನೇರವಾಗಿ ಆರೋಪ ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಇದರಲ್ಲಿ ಇದ್ದಾರೆ.
ಅದ ಅವ್ರು ಮಾಡಿದಾರ, ಅದನ್ನ ಅವ್ರು ಮಾಡಿದ ಬೇರೆಯವರು ನಾವು ಮಾಡ್ಲಿಕ್ಕೆ ಆಗಲ್ಲ. ಸರ್ಕಾರ ಇದೆ, ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ಲಿ.
ಸರ್, ನೀವು ನಲ್ವತ್ತು ಮಂದಿ ಹನಿ ಟ್ರ್ಯಾಪ್ ಆಗಿರ್ಬೋದು ಅಂತ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ನಲ್ವತ್ತು ಮಂದಿ ಎಂ ಎಲ್ ಎಗಳಿಗೆ ಬೇಕಾಗಿಲ್ಲ ಸಿಎಂ ಆಗಿಲ್ಲ.
ಇಲ್ಲ, ಆ ದೃಷ್ಟಿ ಇಟ್ಕೊಂಡು ಅವ್ರು ಹೇಳಿಲ್ಲ, ಇರ್ಬೋದು ಅಷ್ಟಂತ ಅವ್ರು ಹೇಳಿದಾರೆ ಅಷ್ಟೇ.
ಇದೆಲ್ಲ ಬೆಳವಣಿಗೆ ಡಿ ಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದಾರೆ. ಹಾಯ್ ಅಂದ್ರೆ ಹಾಯ್ ಯಾಕೆ ಅನ್ಬೇಕು ಅಂತ.
ಹಲೋ
ಹನಿ ಅಂದ್ರೆ ಹಾಯ್
ಹಲೋ ಅಂದಾಗ ನೀವು ಹಲೋ ಅಂತಾರಲ್ಲ.
ಹಲೋ ಅಂದ್ರೆ ನೀವ್ ಯಾಕೆ ಹಲೋ ಅಂತೀರಿ?
ಹಾಯ್ ಅಂದ್ರೆ ನೀವು ಯಾಕೆ ಹಲೋ ಅಂತೀರಿ ಅಂತಾರೆ.
ಅಲ್ಲ, ತಪ್ಪ್ ಕೇಳತ್ತೀರಿ.
ಹಾಯ್ ಅಂದ್ರೆ ಯಾಕೆ
ಹನಿ ಹನಿ ಅಂದ್ರೆ ಹಲೋ ಯಾಕೆ ಕಟ್ಬೇಕು ಅಂತ.
ಅವ್ರು ಹಲೋ ಅಂದಾಗ ನೀವು ಹಲೋ ಅಂತೀರಿ ಅಂತ ಹೇಳ್ತಾರೆ.
ಹನಿ ಅಂದ್ರೆ ನೀವು ಹಲೋ ಯಾಕೆ ಅಂತೀರಿ ಅಂತಂದ್ರೆ
ಹನಿ ಟ್ರ್ಯಾಪ್ ಬಗ್ಗೆ ನೀವು ಯಾಕೆ ಹೋಗಿರಿ ಅಂತ ಹೇಳಿ.
ಅದ್ ನೋಡ್ಬೇಕಾರೆ ಅವರು will power ಅದ್ರ ಮ್ಯಾಗ ಡಿಪೆಂಡ್ ಆಗ್ತದೆ. Will power, experience, ಅವನ ಬದ್ಧತೆ ಮೇಲೆ ಅದು ಒಂದ್ಸಲ ಆಯಾದಾಗ ಅಟ್ರಾಕ್ಟ್ ಆಗುತ್ತೆ, ಎರಡ್ ಸಲ ಆಗ್ತೈತೆ ಅನ್ನೋದು ಅವನ ಕೆಪಾಸಿಟಿ ಮ್ಯಾಗ. ಅದು ಅವ್ ಗಟ್ಟಿ ಇತ್ತಂದ್ರ ಅದು ಆಗೋದಿಲ್ಲ. ಸ್ವಲ್ಪ ವೀಕ್ನೆಸ್ ಇತ್ತಂದ್ರ ಏನ್ ಮಾಡೋದು? ಅದು ಒಂದೇ ಸಲಕ್ಕೇನ ಮೊಬೈಲ್ ರಿಂಗ್ ಆಗ್ಲಿಕ್ಕೆ ಶುರು ಆಗ್ತೈತೆ.
ಇದೆ.
ಡಿಪೆಂಡ್ ಅಪಾನ್ ಅವನ will power, ಅವನ ಅನುಭವ. ಅವ ಏನ ಮೊದಲು ಹಿಂಗ ಆಗ್ತಿತ್ತಂತ ಅವನ ಹೆದರಿಕಿತ್ತಂದ್ರ ಅವನು ಹತ್ತು ಸಲ ಹಾಯ್ ಅಂದ್ರು ಅವೇನ್ ಆ ಕಡೆ ತಿರುಗಿ ನೋಡೋಲ್ಲ.
ಸರ್, ಈಗ ಹಲೋ ಅನ್ನೋರು ಯಾರು ಇದಾರೆ?
Will power ಚಲೋ ಐತಿ.
ಹಾ?
ಈಗ ಅವ್ರು ಹಾಯ್ ಅಂದಾಗ ಈ ಕೆಲವೊಂದು ಬಂದ್ಬಿಟ್ಟೆ
ಸುಮಾರು ಜನ ಇರ್ತಾರ ಪಾಪ, ಅವ್ರೇನ್ ಹಾಯ್ ಅನ್ನೋಲ್ಲ ಹಾಯ್ ಅಂತ ಏನ್ ಮಾಡ್ತಾರೆ
ಆರೋಗ್ಯ
ಅವ್ರು ಯಾವ ದೃಷ್ಟಿ ಹಾಯ್ ಅನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ. ಹಾಯ್ ಏನಂತೆ ನಮಸ್ಕಾರ ನಮಸ್ಕಾರ ಅಂತೆ ಹಂಗೆ.
ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಆದೇಶ ನಗರಸಭೆ ಮಹಾಪೌರ ಆಗ್ತಾರೆ.
ಯಾವ್ದ್ರೆ
ಆರೋಪ ಹೊತ್ತಿರುವ ನಗರಸಭೆ ಮಹಾಪೌರ ಆಗ್ತಾರೆ.
ಅದು ಕೋರ್ಟ್ ಸ್ಟೇ ಆಗಿದೆ, ಅವರು ಯಥಾಸ್ಥಿತಿ ಮುಂದುವರಿತಾರ. ಅದ್ರಾಗ ಆರೋಪ ಅಂತ ಹೇಳಕ್ಕಾಗಲ್ಲ. ಇನ್ನು ಅಂತಿಮವಾಗಿ ಫೈನಲ್ ಡಿಸಿಷನ್ ಬರ್ಬೇಕು, ಬಂದ್ಮ್ಯಾಗ ಅದ್ರ ಬಗ್ಗೆ. ಈಗ ಅವರು ಮೆಂಬರ್ ಅಂತ ಕಂಟಿನ್ಯೂ.
ಸರ್, ಈಗ ನಾವು ಹೋಗೋವರೆಗೂ ರಾಜಣ್ಣ ನಾವು ಹೋಗೋವರೆಗೂ ರಾಜಣ್ಣ ಅವ್ರು ಮುಂದುವರಿಲ್ಲ ಅಂತಂದ್ರೆ ಎರಡು ದಿನ ಬಿಟ್ಟು ಸತೀಶ್ ಜಾರಕಿಹೊಳಿ ಬರ್ತಾರ, ಅದ್ರ ಜೊತೆಗೆ ಚರ್ಚೆ ಮಾಡ್ತೀವಿ ಅಂತ.
ಯಾವಾಗ ಹೇಳ್ಯಾರ?
ಹಿಂದೆ
ನಮ್ಮದೇ ಚರ್ಚೆ ಎಕ್ಸ್ಪರ್ಟ್ ಮಾಡ್ಬೇಕು, ಯಾರೋ ಮಾಡ್ಬೇಕು, ಅವ್ರು ಮಾಡಿಕೊಡ್ಬೇಕು. ಈಗ
ಸರ್
ಅವ್ರು ಸಲಹೆ ಮಾಡಿದಾಗ ನಾವೇ ದೂರು ಕೊಡಕ್ ಹೇಳಿದ್ವಿ ಫಸ್ಟ್ಗೆ, ಅದ್ರ ಚರ್ಚೆ ಮಾಡಿ ಕೊಡು ಅಂತ ಹೇಳಿದ್ರು.
ಸರ್ ಈಗ ಒಂದು ಸರ್ ಇದರ ಹಿಂದಿರ್ತಕ್ಕಂತ ಸೂತ್ರಧಾರಿ ಯಾರಂತ ಹೊರ ಬರ್ಬೇಕು ಅಂತ ಹೇಳಿ ನಿಮ್ದು ಒತ್ತಾಯ ಇದೆ.
ಸರ್, ಈಗ ಅಟೆಂಪ್ಟ್ ಆಗಿದೆ
ಹ್ಮ್ ನಾವೆಲ್ಲ ಫಸ್ಟ್ ಹೇಳಿದ ನಾನೇ ಇಲ್ಲ, ಮುಂಜಾನೆ ಫಸ್ಟ್ ಹೇಳಿದ್ಮ್ಯಾಗ ಆಮ್ಯಾಗ ಸದನ್ನಾಗ ಒಳಗ್ ಬರ್ತದು.
ಹೇಳಿದಲ್ಲ, ಹೊರಗೆ ಬಂದ ಕೂಡ ಹೇಳಿದ. ಹಾ,
ಹ್ಮ್
ಸದನದೊಳಗೆ ಬಿಜೆಪಿ ಅವರು ಹೇಳಿದ್ರು ಅಂತ ಫಸ್ಟ್.
ಇಲ್ಲ, ನಾವ್ ಹೇಳಿದ್ವಿ ಫಸ್ಟ್, ನಾವ್ ಹೇಳಿದ್ಮ್ಯಾಗ ಅದು ಬರ್ತದ.
ಇಲ್ಲಿ ಇವ್ರು ಹೇಳಿದ ಒಳಗೆ ಬಂದ್ರು.
ಅಲ್ಲ, ಕಾಂಗ್ರೆಸ್ ಅವ್ರು ಚೀಟಿ ಕೊಟ್ಟವೆ, ಬಿಜೆಪಿ ಅವರು ಹೇಳಿದ್ರು.
ಇಲ್ಲ, ಚೀಟಿ ಕೊಡೋಂಥದ್ದು ಏನಿಲ್ಲ, ಬಹಿರಂಗ ಅಲ್ಲ, ಬಹಿರಂಗ ಓಪನ್ ಇದೆ.
ಚೀಟಿ ಕೊಟ್ಟು ಮಾತಾಡ್ಸಿದ್ರು.
ಇಲ್ಲ, ಯತ್ನಾಳ್ ಅವ್ರು ಚೀಟಿ ಕೊಟ್ರೆ ಮಾತಾಡ್ತಾರ? ಯತ್ನಾಳ್ ಅವ್ರು ಚೀಟಿ ಕೊಟ್ರೆ ಏನ್ ಮಾತಾಡೋರು?
Sir, C B I enquiry possible ಐತೆ sir?
ಆ
C B I enquiry possible?
ನಮ್ ಸರ್ ನಮ್ ಪೊಲೀಸ್ ಇದಾರಲ್ಲ, ನಮ್ಮವ್ರದಾರ, ನಮ್ಮವ್ರು ಮಾಡ್ತಾರೆ.
ಸರ್, ಈಗ ಎಲ್ಲರದು ಆಸೆ ಏನಂದ್ರೆ, ಒತ್ತಾಯ ಏನಂದ್ರೆ, ಉನ್ನತ ಮಟ್ಟದ ತನಿಖೆ ಆಗ್ಬೇಕು, ಒಬ್ರು ಯಾರು ರಿಟೈರ್ಡ್ ಜಡ್ಜ್ ಅವರಿಂದ ನ್ಯಾಯಾಂಗ ತನಿಖೆ ಆಗ್ಬೇಕು ಅನ್ನುವಂಥದ್ದು ಒತ್ತಾಯ ಇದೆ.
ಅಲ್ಲ ಸರ್, ಯಾವುದು ಕೂಡ ತಾರ್ಕಿಕ
ತಾವ್ ತಾವೇನ ಯಾವ ರೀತಿ
ಅಂತ್ಯ ಅಂತಿಮವಾಗಿ ಸಿ ಎಂ ಅವರು ಹೋಮ್ ಮಿನಿಸ್ಟರ್ ಡಿಸಿಷನ್ ತಗೊಂಡ್ರು.
ಸರ್, ಪೊಲೀಸ್ ಇಲಾಖೆ ಇದೆ ಅಂತ ನೀವು ಹೇಳ್ತಾ ಇದ್ರಿ. ಬಟ್ ಈಗ ರಮೇಶ್ ಜಾರಕಿಹೊಳಿ ಕೇಸ್ ಏನಾಯ್ತು? ಅರೆಸ್ಟ್ ಮಾಡಿದ್ರು. ಅದ್ರ ಹಿಂದೆ ಇರುವಂತ ವ್ಯಕ್ತಿ ಯಾರು, ಏನ್ ಮಾಡ್ತಾ ಇದ್ದಾರೆ ಹೊರಗೆ ಬರ್ತಾ ಇಲ್ಲ. ಸೊ ಅದಕ್ಕಾಗಿ ಸಿಬಿಐ ಎನ್ಕ್ವೈರಿ ಅವಶ್ಯಕತೆ ಇದೆ ಅಂತ ಹೇಳಿ ಜನರು ಹೇಳ್ತಾರೆ.
ಇಲ್ಲೆಲ್ಲ ನಮ್ ಪೊಲೀಸರು ಇದಾರಲ್ಲ, ನಮ್ಮ ಪೊಲೀಸರು ಮಾಡ್ತಾರೆ, ನಮ್ಮವರು
ಸರ್, ಈಗ ಯಾವ್ದೋ ತನಿಖೆ ಆದ್ರೂ ಪಾತ್ರಧಾರಿಗಳು ಅಷ್ಟೇ ಪರದಾಡ್ತಾ ಇದ್ದಾರೆ, ಸೂತ್ರಧಾರಿಗಳು ಬಚಾವ್ ಆಗ್ತಾ ಇದ್ದಾರೆ. ಈ ಸೂತ್ರಧಾರಿಗಳು ಹೊರಗೆ ಬರ್ಬೇಕು ಅನ್ನುವಂಥದ್ದು ಡಿಮಾಂಡ್ ಎಲ್ಲ. ಆ ರೀತಿಯ ತನಿಖೆ ಆಗ್ಬೇಕು ಅನ್ನುವಂಥದ್ದು ಡಿಮಾಂಡ್ ಎಲ್ಲ.
ಸರ್, ಈಗ ಸಿಡಿ ವಿಚಾರ, ಇದು ಹನಿ ಟ್ರ್ಯಾಪ್ ವಿಚಾರ ಬಂದಾಗ ಒಬ್ಬ ಒಬ್ಬ ವ್ಯಕ್ತಿ, ಒಬ್ಬ ಮಹಾನಾಯಕನ ಹೆಸರು ಪದೇ ಪದೇಯಾಗಿ ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಾರೆ. ಇದರಲ್ಲೂ ಅವ್ರದೇ ಪಾತ್ರ ಇದೆ ಅಂತ ಹೇಳಿ ಅನಿಸ್ತಾ ಇದೆ.
ಆಗೋಲ್ಲ. ಹಿಂದ್ಕಲೆ ಕೆಲವು ಅರೆಸ್ಟ್ ಆಗಿದ್ದಾರೆ, ಅದು ಪೊಲಿಟಿಕಲಿ ಕನೆಕ್ಟೆಡ್ ಇಲ್ಲ. ನಮ್ಮ ಎಮ್ ಎಲ್ ಎಗಳನ್ನ ಟ್ರ್ಯಾಪ್ ಮಾಡಿದ್ರಲ್ಲ, ಅದು ಎಮ್ ಎಲ್ ಎ ಮಾಡಿದ್ರು, ಮಂತ್ರಿಗಳು ಮಾಡಿದ್ರು, ಅದು ಪೊಲಿಟಿಕಲಿ ಕನೆಕ್ಟೆಡ್ ಇರಲಿಲ್ಲ. ಕೆಲವು ಕಡೆ ಇದೆ ಹೀಗೆ, ಅದಕ್ಕೆ ಒಂದ್ಸಲ ಬಿಸ್ನೆಸ್ ಸಂಬಂಧ ಇದೆ, ಕೆಲವು ಬ್ಲ್ಯಾಕ್ ಮೇಲ್ ಸಂಬಂಧ ಮಾಡ್ತಾರೆ, ಕೆಲವು ಪೊಲಿಟಿಕಲಿ ಮಾಡ್ತಾರೆ, ಎಲ್ಲ ರೀತಿ ಇದೆ. ಈ ತರ ಹಿಂಗಿದೆ ಅಂತ ಹೇಳಿಕ್ ಆಗೋಲ್ಲ ನೇರವಾಗಿ.
ಕಾಯೋಣ, ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿ ನಮ್ಮವರು ಕಾನು.
ಸರ್, ಈಗ ಬೆಳಗಾವಿಯಲ್ಲಿ ಪದೇ ಪದೇ ಅಧಿಕಾರಿಗಳ ಮೇಲೆ ಹಲ್ಲೆ ನಡೀತಾ ಇದೆ, ಬೆದರಿಕೆ ಹಾಕ್ತಾ ಇದಾರ. ಅದು ಜನಪ್ರತಿನಿಧಿಗಳನ್ನ ಆ ರೀತಿ ಒಂದು ಮಾಡ್ತಾ ಇದಾರ. ಇದಕ್ಕೊಂದು ಏನ್ ಜಿಲ್ಲಾಡಳಿತ ಯಾವ ಕ್ರಮ ಕೈಗೊಳ್ತಾ ಇದೆ? ಬರೀ ಒಂದು ಕೇಸ್ ದಾಖಲಾಗ್ತಾ ಇದೆ, ಮತ್ತೆ ಅವ್ರು ಬೇಲ್ ಮೇಲೆ ವಾಪಸ್ ಬರ್ತಾ ಇದಾರೆ. ಯಾವುದೇ ರೀತಿಯ
ಅದಕ್ಕೆ ನಾವು ಮಾಡ್ಲಿಕ್ಕೆ ಕೋರ್ಟ್ ಬೇಲ್ ಕೊಟ್ಟರೆ ನಾವೇನ್ ಮಾಡೋದು? ನಮ್ದು ಡ್ಯೂಟಿ ಎಷ್ಟೈತೆ ಅದು ಮಾಡ್ತಾರ. ನಮ್ ಡ್ಯೂಟಿ ನಾವ್ ಮಾಡ್ತಾರ, ಪೊಲೀಸರು ಮಾಡ್ತಾರ, ನಾವ್ ಹೇಳ್ತೀವಿ. ಆದ್ರೆ ಮುಂದೆಲ್ಲ ನ್ಯಾಯಾಲಯ ಅಂತಿಮವಾಗಿ ಅವರೇ ಮಾಡ್ಬೇಕಲ್ಲ, ನ್ಯಾಯಾಲಯ ನಾವ್ ಹೇಳಲಿಕ್ಕೆ ಆಗೋಲ್ಲ.
ಈಗ ಹೆಗ್ಗಡೆ ಜಲಾಶಯದಿಂದ ಆಡಳಿತ ನೀರು ಬಿಟ್ಟಿತ್ತು ಸರ್, ಸ್ಟಾಪ್ ಆಗಿದೆ ಈಗ.
ಹ್ಮ್
ಅದು ತಮ್ಮ ಗಮನಕ್ಕೂ ಬಂದಿದೆ.
ಬಂದಿದೆ, ಅದೆಲ್ಲ ಪರ್ಮಿಷನ್ ತಗೋಬೇಕು, ಸರ್ಕಾರದೆಲ್ಲ ಅನುಮತಿ ತಗೋಬೇಕಂತ ಅಲ್ಲಿವರೆಗೆ ಸ್ಟಾಪ್ ಮಾಡಿದಾರೆ ಡಿ ಸಿ ಅವರು. ಅದ್ ಮುಂದೆ ಸರ್ಕಾರ ಡಿಸಿಷನ್ ತಗೋಬೇಕು ಅದು.
Okay sir.
ಸರಿ.
ಇಲ್ಲ ಇಲ್ಲ ಇಲ್ಲ.
ಈಗ ಇನ್ನೊಂದು ವಿಚಾರ ಅಂದ್ರೆ, ನಾವು ಪತ್ರಿಕಾಗೋಷ್ಠಿ ಮಾಡ್ತೀವಿ, ಪ್ರಶ್ನೆ ಕೇಳ್ತೀವಿ, ಹೋಗ್ತೀವಿ. ಆದ್ರೆ ಇನ್ನೊಂದು ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತೆ, ಇಡೀ ಕರ್ನಾಟಕ ರಾಜ್ಯದ ಆ, ಜನರಿಗೆ ಸಂಬಂಧಪಟ್ಟಂತೆ ಮತ್ತು ಒಂದು ಅಗದಿ ಶಿಸ್ತುಬದ್ಧವಾದಂತಹ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ ಅತ್ಯಂತ ಹೆಸರುವಾಸಿಯಾಗಿರುವಂತಹ ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮತ್ತೊಂದು ಸಚಿವರಿಗೆ ಆ, ಮೈಸೂರು ಮುಕ್ತ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಅನ್ನ ಪದವಿಯನ್ನ ಕೊಟ್ಟು, ಗೌರವ ಗೌರವ ಡಾಕ್ಟರೇಟ್ ಅನ್ನು ಕೊಟ್ಟು
ಎಲ್ಲ ಕ್ಯಾಮ್ರಾ.
ಬೇರೆ.
ಗೌರವಿಸುತ್ತಿದೆ. ಹೀಗಾಗಿ ಎಲ್ಲ ಪತ್ರಕರ್ತರ ಪರವಾಗಿ, ಆಮೇಲೆ ಬೆಳಗಾವಿ ಜಿಲ್ಲಾ electronic media association, print media association ಮತ್ತು ಎಲ್ಲ ಪತ್ರಕರ್ತರ ಪರವಾಗಿ ಅವ್ರಿಗೆ ಧನ್ಯವಾದಗಳು, ಅಭಿನಂದನೆಗಳು.
ಎಲ್ಲಾರು ಏನ್ ಬರ್ರಿ. ಈ ಫೋಟೋ ನಾ ಹೀಗೆ ರಾಷ್ಟ್ರ ಮಟ್ಟದ ನಿಮ್ಮ
ನೀವು ಫೋಟೋ ಮಾಡೋದಿದ್ರು ನಾವು ಬೇಡ.